ಹಾಯ್, ನಮಸ್ಕಾರ. ಇವತ್ತಿನ ಸ್ಪೆಷಲ್ ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡಬೇಕು ಎಂದು ನಿಮಗೆ ತಿಳಿಸ್ತಿದ್ದೀನಿ. ಇವತ್ತಿನ ಸ್ಪೆಷಲ್ ಆಲೂಗಡ್ಡೆ ಪಲ್ಯ ಇದು ಪೂರಿ ಜೊತೆ ಮತ್ತು ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದು ಮಾಡುವ ಮಾಡುವ ವಿಧಾನ, ಮೊದಲಿಗೆ ಒಂದು ಮೂರು ಆಲೂಗಡ್ಡೆ ತೊಳೆದುಕೊಂಡು ಸಣ್ಣಗೆ ಹಚ್ಕೋಬೇಕು. ಆಮೇಲೆ ಒಂದು ಮೂರು ಟೊಮೊಟೊನು ಉದ್ದ ಉದ್ದವಾಗಿ ಹಚ್ಕೋಬೇಕು. ಆಮೇಲೆ ಟೊಮೊಟೊವನ್ನು ಸ್ವಲ್ಪ ಹಂಚಿನಲ್ಲಿ ಎಣ್ಣೆ ಹಾಕಿ ಹುರಿದ್ಕೋಬೇಕು. ಆಮೇಲೆ ಉಳ್ಳಾಗಡ್ಡಿನೂ ಒಂದು ಉಳ್ಳಾಗಡ್ಡಿನೂ ಹುರ್ಕೋಬೇಕು. ಅವೆರಡು ತೆಗೆದಿಡಬೇಕು. ಆಮೇಲೆ ನೆಕ್ಸ್ಟು ನಾವು ಒಂದು ಬಾಣಲಿ ಇಟ್ಟು ಅದ್ರಾಗೆ ಒಂದು ಎರಡು ಎರಡು ಸಣ್ಣ ಕಪ್ಪಿನಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಆಮೇಲೆ ಆಲೂಗಡ್ಡೆ ಅಂದರೆ ಹಚ್ಕೊಂಡಿರ್ತೀವ ಸಣ್ಣಗೆ, ಅದನ್ನು ಆಲೂಗಡ್ಡೆನ ಆ ಎಣ್ಣೆಯಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಆಮೇಲೆ ಬೇಯಿಸಿದ ಮೇಲೆ ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಬೇಕು. ಆಮೇಲೆ ನೆಕ್ಸ್ಟು ಒಂದು ಚಿಟಿಕೆಯಷ್ಟು ಅರಿಶಿಣ, ಮತ್ತು ರುಚಿಗೆ ತಕ್ಕಟ್ಟು ಉಪ್ಪು, ಮತ್ತು ಎರಡು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮತ್ತೆ ಬೇಯಿಸಲಿಡಬೇಕು. ಒಂದು ಆಲೂಗಡ್ಡೆ ಸ್ವಲ್ಪ ಮೆತ್ತಗಾಗೋವರೆಗೂ, ಬೆನ್ನೆವರೆಗೂ ಸ್ವಲ್ಪ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಆಮೇಲೆ ನಾವು ನೆಕ್ಸ್ಟ್ ಅದು ಟೊಮೊಟೊ ಹುರ್ಕೊಂಡಿರ್ತೀವಿ, ಟೊಮೊಟೊ ಮತ್ತು ಈರುಳ್ಳಿ ಅವೆರಡನ್ನೂ ಪೇಸ್ಟ್ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಪೇಸ್ಟ್ ಮಾಡಿ ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ಆಲೂಗಡ್ಡೆ ಆಲೂಗಡ್ಡೆಗೆ ನಾವು ಒಂದು ಸ್ವಲ್ಪ ಮತ್ತು ಕೊತ್ತಂಬರಿ, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇವು ಮೂರನ್ನು ತೊಳೆದುಕೊಂಡು ಮತ್ತೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಸಣ್ಣಾಗಿ ಜಜ್ಕೋಬೇಕು. ಆಮೇಲೆ ಜಜ್ಕೊಂಡು ಆಮೇಲೆ ಆಲೂಗಡ್ಡೆ ಪಲ್ಯಕ್ಕೆ ಹಾಕಬೇಕು. ನೆಕ್ಸ್ಟ್ ಇದನ್ನು ಒಂದೆರಡು ನಿಮಿಷ ಬೇಯಿಸ್ಬೇಕು, ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ನೆಕ್ಸ್ಟು ನಮ್ಮ ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಬೇಕು, ರುಚಿಗೆ ತಕ್ಕಟ್ಟು. ಖಾರ ಬೇಕು ಅಂದರೆ ಖಾರ ಜಾಸ್ತಿ ಹಾಕ್ಬೋದು, ಲೈಟಾಗಿ ಅಂದರೆ ಲೈಟಾಗಿ ಹಾಕಿ ಮತ್ತು ಒಂದು ಹತ್ತು ನಿಮಿಷ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ಒಂದು ಒಂದು ಹತ್ತು ನಿಮಿಷ ಬೇಯಿಸಿದ ಮೇಲೆ ಒಂದು ಹತ್ತು ನಿಮಿಷ ಆಲೂಗಡ್ಡೆ ಮತ್ತು ಖಾರ ಮತ್ತು ಅದು ಸಣ್ಣ ಹಾಕಿರ್ತೀವಲ್ಲ ಅದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಆಮೇಲೆ ತಿರುಗಾಡಿಸ್ಬೇಕು ಚೌಟು ತಗೊಂಡು. ಆಮೇಲೆ ಎಣ್ಣೆ ಬಿಡುತ್ತೆ. ಆಮೇಲೆ ನಾವು ರುಬ್ಬಿ ರುಬ್ಬಿಟ್ಟಿದ್ದ ಟೊಮೊಟೊ ಮತ್ತು ಈರುಳ್ಳಿ ಅವೆರಡನ್ನೂ ಇದಕ್ಕೆ ಹಾಕಬೇಕು. ಹಾಕಿ ಮತ್ತೆ ಒಂದು ಹತ್ತು ನಿಮಿಷ ತಿರುಗಿಸ್ಬೇಕು. ಅದು ಎಣ್ಣೆ ಮತ್ತೆ ಎಣ್ಣೆ ಬಿಡೋವರೆಗೂ ತಿರುಗಿಸಿ ಆಯಿತು. ಮತ್ತು ನಮಗೆ ಎಷ್ಟು ಕನ್ ಅಂದರೆ ಎಷ್ಟು ಬೇಕು, ಗಟ್ಟಿಯಾಗಿ ಬೇಕಾ ಇಲ್ಲ ಅಥವಾ ನೀರು ಹಾಕಬೇಕಾ ನೋಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿದ್ದದರಲ್ಲಿ ಹಾಕಿದರೆ ಆಲೂಗಡ್ಡೆ ಪಲ್ಯ ಚಪಾತಿಗೂ ಮತ್ತು ಪೂರಿಗೆ ಎಲ್ಲ ರೊಟ್ಟಿಗೂ ಎಲ್ಲದಕ್ಕೂ ಉತ್ತರ ಕರ್ನಾಟಕದಲ್ಲಿ ನಮ್ಮ ಸೈಡು ಆಲೂಗಡ್ಡೆ ಪಲ್ಯ ಇದೇ ರೀತಿ ಮಾಡ್ತೀವಿ. ಒಂದು ಹತ್ತು ನಿಮಿಷ ಕುದಿಸ್ಬೇಕು. ಇದು ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಒಂದು ಒಂದು ಒಮ್ಮೆ ನೀವು ಮಾಡಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ.